ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ 34 ಸೈಜು ಬ್ಲೌಸ್ ಕಟ್ಟಿಂಗನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಟ್ಟೆನ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾವು ಬ್ಲೌಸ್ ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಲೈನಿಂಗ್ ಬಟ್ಟೆನ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಚೆಕ್ ಮಾಡಿ, ಪ್ಲೇಲಿಸ್ಟಲ್ಲಿ ಇರುತ್ತೆ. ಬನ್ನಿ ಇವಾಗ 34 ಸೈಜು ಬ್ಲೌಸ್ ಕಟ್ಟಿಂಗನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ನಮಗೆ ಉದ್ದ ಬೇಕಾಗಿರೋದು 13.5 ರೆಡಿ ಬೇಕಾಗಿದೆ. ನಾವು ಬ್ಯಾಕಲ್ಲಿ 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು, 14.5. ಫ್ರಂಟಿಗೆ 2 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು, 15.5ನ ತೊಗೊಳ್ಬೇಕು. ನಾವಿವಾಗ ಬ್ಯಾಕ್ ಸೈಡ್ಗೆ ನೋಡಿ, ಇಲ್ಲಿಂದ ನೋಡಿ ಇಲ್ಲಿದೆ, ಇಲ್ಲಿಂದ 14.5 ಬ್ಯಾಕ್ ಸೈಡಿಗೆ ತೊಗೊಂಡಿದ್ದೀನಿ. ಫ್ರಂಟ್ಗೆ 15.5ನ ತೊಗೊಂಡಿದ್ದೀನಿ. 15.5 ಇಂಚನ್ನ ತೊಗೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಈ ಬಟ್ಟೆನ. ಇವರಿಗೆ ಈ 34 ಸೈಜಿಗೆ ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ 2¼ ಇಂಚು ಸಾಕಾಗತ್ತೆ. ಈ ನೆಕ್ ಹತ್ರ 2¼ ಇಂಚು ಸಾಕು ಇವ್ರಿಗೆ. ಹಾಗೆಯೇ 2¾ ಇಂಚು ಶೋಲ್ಡರು, 2¾ ಇಂಚು ಸಾಕು. ಅವ್ರಿಗೆ 2 ಇಂಚು ಬೇಕು ರೆಡಿ. ನಾವು ಅರ್ಧ ಇಂಚು ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಹಾಗೆ ಕಂಕಳು ಬಂದು ನಾವೊಂದು ಪೇಪರಲ್ಲಿ ಅಥವಾ ಒಂದು ಬುಕ್ಕಲ್ಲಿ ಒಂದು ಮೆಜರ್ಮೆಂಟ್ನ ಕರೆಕ್ಟಾಗಿ ಫಸ್ಟೇ ಬರೆದು ಇಟ್ಕೊಂಡ್ಬಿಟ್ರೆ ನೀವು ಮಾರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಕಂಕಳು ಬಂದು 5.5, ಈ ಸೈಜ್ಗೆಲ್ಲ 5.5 ಸಾಕಾಗುತ್ತೆ. ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅದನ್ನು ನೋಡಿ ತಗೊಳ್ಳಿ. ಇದು ಫುಲ್ಲು ರೆಡಿ ಬಂದುಬಿಟ್ಟು 5¼ ಬರ್ತಾ ಇದೆ. ಇದೇ 5.25ನ್ನು ಇಲ್ಲಿ ಇಟ್ಕೊಂಡು ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಹೊಸದಾಗಿ ಕಲಿಯೋರು ಈ ರೀತಿ ಎಲ್ಲ ನೀವು ಮಾಡ್ಕೊಳ್ಬೇಕು ಫಸ್ಟು. ಈ ರೀತಿ ಎಲ್ಲ ಮಾರ್ಕ್ ಮಾಡಿಕೊಂಡು ಮಾಡಿದ್ರೆ ಈಸಿಯಾಗಿ ಕರೆಕ್ಟಾಗಿ ಕಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು 3 ಕಡೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಈಗ ಇಲ್ಲಿಂದ 5.5 ಇಲ್ಲೂ ಕೂಡ ನೀವು ನೋಡ್ಕೊಳ್ಳಿ ಈ ರೀತಿಯಾಗಿ. ಯಾಕೆಂದರೆ ಆ ಕಡೆ ಈ ಕಡೆ ಹೋಗಬಾರ್ದು ಇದೆಲ್ಲ, ಅದಕ್ಕೋಸ್ಕರನೇ ಈ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳಿ, ಕರೆಕ್ಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿಂದ ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ ಒಂದು ಇಂಚೆ ಸಾಕಾಗತ್ತೆ ಬ್ಯಾಕ್ ಸೈಡ್ಗೆ. ನಾನಾದರೆ ಒಂದು ಪಾಯಿಂಟ್ ಜಾಸ್ತಿ ಇಡ್ತಾಯಿದ್ದೀನಿ, ಯಾಕೆಂದರೆ ಇದು ನಾನು ವರ್ಕ್ ಮಾಡಿಸಿರುವಂತಹ ಬ್ಲೌಸು ಸ್ವಲ್ಪ ಬೇಕಾಗತ್ತೆ ಬಟ್ಟೆ. ಹಾಗಾಗಿ ಇಲ್ಲಿಂದ ಒಂದು 1 ಇಂಚು 1 ಪಾಯಿಂಟು ನೋಡಿ, ಈ ರೀತಿ 1 ಇಂಚು 1 ಪಾಯಿಂಟ್ ಬರುತ್ತೆ ನೋಡಿ ಅಷ್ಟೇ. ನಾನು ಜಾಸ್ತಿ ಇಟ್ಟಿಲ್ಲ, 1 ಪಾಯಿಂಟ್ ಅಷ್ಟು ಎಕ್ಸ್ಟ್ರಾ ಇಟ್ಟಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಚಿಕ್ಕ ಸೈಜಿಗೆಲ್ಲ 2.5 ಇಂಚು ತೊಗೊಂಡ್ರೆ ಸಾಕಾಗತ್ತೆ. ದೊಡ್ಡ ಸೈಜ್ ಆದರೆ ಸ್ವಲ್ಪ ಒಂದು 3 ಇಂಚಷ್ಟು ಇಲ್ಲಿಂದ ಇಲ್ಲಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. 2.5, 2.5ಗೆ ಇಲ್ಲೊಂದು 2.5, ಇಲ್ಲಿಂದ ಇಲ್ಲಿಗೊಂದು 2.5ಗೆ ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮಗೆ ಇದು ಈಸಿ ಆಗೋದಕ್ಕೋಸ್ಕರ, ಇಲ್ಲಿಂದ ಈಸಿ ಆಗೋದಕ್ಕೋಸ್ಕರ ಕ್ಲೀನಾಗಿ ಕರ್ವು ಬರುತ್ತೆ. ಆಮೇಲೆ ಶೋಲ್ಡರ್ ಡ್ರಾಪು ಆಗಲ್ಲ. ಇದರ ವೀಡಿಯೋಗಳನ್ನು ಕೂಡ ನಾನಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ಬ್ಯಾಕ್ಗೆ ಆಯ್ತಲ್ವ, ಇದು ಫ್ರಂಟ್ಗೆ ನಮಗೆ ಒಂದು 3/4 ಇಂಚೇ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಇದು ಒಂದು 3/4 ಇಂಚೇ ಸಾಕಾಗುತ್ತೆ. ಇದನ್ನು ನೀಟಾಗಿ ಈ ರೀತಿಯಾಗಿಯೇ ಕೈಯಲ್ಲೇ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ಸ್ಕೇಲೆಲ್ಲ ಇಟ್ಕೊಂಡು ಅದರಲ್ಲೆಲ್ಲ ಮಾಡೋದು ಅಭ್ಯಾಸ ಮಾಡ್ಕೊಳ್ಬೇಡಿ. ಯಾವಾಗಲೂ ನೋಡಿ ಇದು ಎಷ್ಟು ಈಸಿಯಾಗಿ ಎಷ್ಟು ನೀಟಾಗಿ ಒಂದೇ ಸರಿಗೆ ಬಂತು ನೋಡಿ. ಈ ರೀತಿಯಾಗಿ ಕೈಯಲ್ಲೇ ಅಭ್ಯಾಸನ ಮಾಡ್ಕೊಳ್ಳಿ. ಹಾಗೆ ಫ್ರಂಟನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ. ನೆಕ್ಸ್ಟು ನಮಗೆ ಫ್ರಂಟ್ ಡೀಪ್ ಬಂದವ್ರಿಗೆ 6.25 ಬೇಕಾಗಿದೆ. ಅವರು ರೆಡಿ ಮಾಡಿಸಿರೋಂತಹ ವರ್ಕನ್ನು ನಾನು ನೋಡಿಕೊಂಡು ಇದು ಮಾಡಿದ್ದೀನಿ. ನಾನು ಇಲ್ಲಿ ಕಟ್ಟಿಂಗ್ ಯಾವುದನ್ನು ಇವಾಗ ಮಾಡೋದಿಲ್ಲ, ಸ್ಟಿಚಿಂಗ್ ಆದಮೇಲೆ ನಾನು ಇದು ಮಾಡೋದು. ಯಾಕೆಂದರೆ ಅದು ವರ್ಕ್ ಮಾಡಿರೋ ಬ್ಲೌಸು. ಇಲ್ಲಿಂದ ಒಂದು ಲೈನನ್ನು ಹಾಕ್ಕೊಳ್ಳಿ. ಹಾಗೆ ಇಲ್ಲೊಂದು 3/4 ಇಂಚು, ಇಲ್ಲಿಂದ ಒಂದು 3/4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಶೇಪನ್ನು ಕೊಡಿ. ಈ ರೀತಿಯಾಗಿ ನೀವು ಕಟಿಂಗ್ ಮಾಡ್ಕೊಳ್ಳೋದಾದರೆ ಈ ರೀತಿ ನೋಡಿ, ಇಷ್ಟೇ, ಇಷ್ಟು ಈಸಿಯಾಗಿ ನೀಟಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ನಮಗೆ ಎದೆಯ ಸುತ್ತಳತೆ ಬಂದು 8.5 ಇದೆ. 34 ಆದರೆ 8.5 ಬರುತ್ತಲ್ವ, ನಾಲ್ಕನೇ ಒಂದು ಭಾಗ 8.5 ಬಂದಿದೆ. ಇಲ್ಲಿ 8.5ಗೆ ಒಂದು ಮಾರ್ಕನ್ನ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಇಲ್ಲಿಂದ 2 ಇಂಚು ನಾವು ಇಲ್ಲಿ ಬಟ್ಟೆನ ಬಿಡ್ತೀವಲ್ವ ಬ್ಲೌಸಲ್ಲಿ, ಅದಕ್ಕೆ 2 ಇಂಚನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿಂದ ನಮಗೆ ಕ್ರಾಸ್ ಪಟ್ಟಿ 3.5 ಇಂಚಿಗೆ ಸಾಕಾಗತ್ತೆ. ಇದು 3.5 ಇಂಚಿಗೆ ಇಲ್ಲೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಗೆ ಇಲ್ಲಿಂದ 3 ಇಂಚು, ಇದು ಇಷ್ಟೇ, ತುಂಬ ಸಿಂಪಲ್ಲಾಗಿಯೇ ಒಂದು 10 ನಿಮಿಷದಲ್ಲೇ ಈ ಕಟ್ಟಿಂಗನ್ನು ಮಾಡಿಬಿಡ್ಬೋದು ನಾವು. ಒಂದು ಸ್ವಲ್ಪ ಇಲ್ಲಿವರೆಗೂ ಈ ರೀತಿಯಾಗಿ ನೀವು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಬನ್ನಿ, ಇಷ್ಟಕ್ಕೆ ಮಾತ್ರ ಸಾಕು. ಈಗ ಇಲ್ಲಿಂದ ಒಂದು ಶೇಪನ್ನು ಕೊಡಿ, ಒಂದು 1/4 ಇಂಚಷ್ಟು ಎಕ್ಸ್ಟ್ರಾನ ತಗೊಳ್ಳಿ ಈ ರೀತಿಯಾಗಿ ಕ್ರಾಸಾಗಿ ನೋಡಿ. ಇಲ್ಲಿಂದ ಇಷ್ಟೇ, ತುಂಬ ಎಲ್ಲ ತಗೊಳ್ಬೇಡಿ, ಒಂದು 1/4 ಇಂಚು ಈ ರೀತಿಯಾಗಿ ಎಕ್ಸ್ಟ್ರಾ ತಗೊಂಡು ಆ ನಂತರ ಇಲ್ಲಿಂದ ಶೇಪ್ನ ಕೊಡಿ. ಇಷ್ಟೇ ಕ್ರಾಸ್ ಬೆಲ್ಟು ಆಗೋಯ್ತು. ಇದಿಷ್ಟೇ. ಇದನ್ನು ಇಲ್ಲಿ ಸೊಂಟದ ಸುತ್ತಳತೆ 7.75, ಅವ್ರಿಗೆ 31 ರೆಡಿ ಇರೋದು 31 ಇದೆ. ಅದನ್ನು 4ನೇ ಒಂದು ಭಾಗನ ಮಾಡಿದ್ರೆ ನಾವು ಬರೋದು 7.75 ಬರುತ್ತೆ. ಆ 7.75 ಈ ರೀತಿಯಾಗಿ ನೋಡಿ ಕರೆಕ್ಟಾಗಿ ಇಲ್ಲಿ 7.75ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಆ ನಂತರ ಇಲ್ಲಿಂದ 2 ಇಂಚು ಡಾಟ್ ಹಿಡಿತೀವಲ್ವ, ಇಲ್ಲಿ ಒಂದು ಡಾಟ್ ಹಿಡಿತೀವಲ್ವ ನಾವು ಇಲ್ಲಿಂದ, ಅದಕ್ಕೆ 2 ಇಂಚು ಡಾಟ್ಗೆ ಇಲ್ಲಿಂದ 2 ಇಂಚು ಸ್ಟಿಚಿಂಗಿಗೆ. ಇದು ಸ್ವಲ್ಪ ಬಟ್ಟೆನೇ ಕಮ್ಮಿ ಇದೆ, ಸಾಕಾಗತ್ತೆ ನಮಗೆ. ಅಲ್ಲಿ ಕರೆಕ್ಟಾಗಿ ಬರುತ್ತೆ 4 ಇಂಚು ಕರೆಕ್ಟಾಗಿಯೇ ಇಲ್ಲ, ಇದು 4 ಇಂಚು ಕರೆಕ್ಟಾಗಿಯೇ ಇದೆ. ಈ ರೀತಿ 4 ಇಂಚಿಗಿದೆ ನೋಡಿ. ಈಗ ಇಲ್ಲಿಂದ ಒಂದು ಮಾರ್ಕನ್ನು ಮಾಡ್ಕೊಂಡ್ಬಿಡಿ. ಇಲ್ಲಿಂದ ಕಟ್ಟಿಂಗಿಗೆ ಇಲ್ಲೊಂದು ಮಾರ್ಕನ್ನ ಮಾಡ್ಕೊಳ್ಳಿ. ಇದು ಇಷ್ಟೇನೆ, ತುಂಬಾ ಸಿಂಪಲ್ಲು. ಇದೆಲ್ಲಾನು ಇವಾಗ ಒಂದೊಂದನ್ನೇ ಕಟ್ಟಿಂಗನ್ನು ಮಾಡ್ಕೊಂಡ್ಬಿಡೋಣ. ಈ ಕ್ರಾಸ್ ಪಟ್ಟಿ ಕಡೆಯಿಂದ ಶುರು ಮಾಡ್ಕೊಳ್ಳಿ. ನಾವು ಫಸ್ಟು ಬಟ್ಟೆನ ಯಾವ ರೀತಿ ತಗೊಳ್ಳೋದು ಅನ್ನೋದು ನಿಮಗೆ ಚೆನ್ನಾಗಿ ಐಡಿಯಾ ಬಂದುಬಿಟ್ರೆ ನಿಮಗೆ ತುಂಬಾ ಈಸಿ ಆಗಿಬಿಡುತ್ತೆ ಈ ಕಟ್ಟಿಂಗೆಲ್ಲ. ಇದು ಬ್ಯಾಕ್ ಸೈಡ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ತೀನಿ ಈಗ. ಇದನ್ನು ಫಸ್ಟು ಇದನ್ನು ಮೊದಲು ಇದೆಲ್ಲ ಕಟ್ ಮಾಡ್ಕೊಂಡ್ಬಿಡಿ. ಫಸ್ಟು ಯಾವಾಗಲೂ ಬ್ಯಾಕ್ ಸೈಡದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ, ಆ ನಂತರನೇ ಫ್ರಂಟ್ ಕಟ್ ಮಾಡ್ಕೊಳ್ಳಿ. ನಿಧಾನವಾಗಿಯೇ ಮಾಡಿಕೊಂಡು ನೋಡಿ, ನೀಟಾಗಿ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕಾಗಿ ಒಂದು 1/4 ಇಂಚಷ್ಟು ಹಾಗೆ ಈ ರೀತಿ ಒಂದು 1/4 ಇಂಚಷ್ಟು ಅಷ್ಟೇ. ಇಲ್ಲಿ ಬರಬಾರ್ದು, ಈ ಸೈಡು ನೆಕ್ ಸೈಡ್ ಬರಬಾರ್ದು, ಇಲ್ಲಿ ಮಾತ್ರ ನೋಡಿ ಇಷ್ಟೇ ನಾನು ತೆಗೆದಿರೋದು. ಒಂದು 1/4 ಇಂಚಷ್ಟು ತೆಗೆದು ಆ ನಂತರ ನಾವು ಇದು ನೋಡ್ಕೊಳ್ಳಿ, ಎರಡು ಬಟ್ಟೆ ಇದೆಯಾ, ಇದನ್ನು ತಗೊಂಡು ಫ್ರಂಟನ್ನು ಶೇಪ್ನ ತಗೊಳ್ಳಿ. ನೋಡ್ಕೊಳ್ಳಿ ಕೆಳಗಡೆ ಮತ್ತು ಆಮೇಲೆ ಮೂರು ಲೇಯರು ಬಟ್ಟೆ ನಾನು 4 ಇರುತ್ತಲ್ವಾ, ಮತ್ತು ಮೂರೂ ಕಟ್ ಮಾಡ್ಕೊಂಡ್ಬಿಟ್ಟಿರಾ, ನೋಡಿಕೊಂಡು ಮಾಡ್ಕೊಳ್ಳಿ. ಇದು ಫ್ರಂಟ್ ಶೇಪು ಕೂಡ ಆಯಿತು. ಈಗ ಇಲ್ಲಿ ಒಂದು ನಾಚನ್ನು ಹಾಕ್ಕೊಳ್ಳಿ. ಇಲ್ಲಿ 8.5, ಇಲ್ಲಿಂದ 8.5 ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಅಲ್ಲಿ ಒಂದು ನಾಚನ್ನು ಹಾಕ್ಕೊಳ್ಳಿ. ಈ ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಡಾಟನ್ನು ಯಾವ ರೀತಿ ಹಿಡಿಯೋದು, ಎಷ್ಟು ತಗೊಳ್ಬೇಕು, ಮತ್ತು ಇಲ್ಲಿ ಎಲ್ಲ ಯಾವ ರೀತಿ ತಗೊಳ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನಾನಿವಾಗ ಫ್ರಂಟು ಇದನ್ನು ಕೂಡ ನಾನು ಕಟಿಂಗ್ನ ಮಾಡಲ್ಲ, ಯಾಕೆಂದರೆ ಅದು ವರ್ಕ್ ಮಾಡಿರೋ ಬ್ಲೌಸ್ ಆಗಿರೋದ್ರಿಂದ ಕಟಿಂಗ್ ಮಾಡಲ್ಲ. ಹಾಗೆಯೇ ಇದನ್ನು ಎತ್ತಿಟ್ಕೊಳ್ತೀನಿ. ಹಾಗೆ ಬ್ಯಾಕ್ಗೆ ಅವ್ರ ಬ್ಲೌಸಿನಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ. ಕೆಲವ್ರಿಗೆ ಫ್ರಂಟು ಕಡಿಮೆ ಇರುತ್ತೆ, ಬ್ಯಾಕು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ ಇಲ್ಲಿ 16 ಇಂಚು ಬರ್ತಾ ಇದೆ ಅವ್ರಿಗೆ, ಜಾಸ್ತಿನೇ ಒಂದು 1/4 ಇಂಚು ಜಾಸ್ತಿನೇ ಬರ್ತಾ ಇದೆ. ಹಾಗಾಗಿ ನೀವು ಇಲ್ಲಿಂದ 8 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಇದು ಫ್ರಂಟ್, ಇದು ಫ್ರಂಟ್ ಆಯಿತು, ನಾನು ಎತ್ತಿಟ್ಟಿದ್ದೀನಿ. ಇದು ಬ್ಯಾಕ್ ಸೈಡು. ಒಟ್ಟಿಗೆ ಕಟ್ ಮಾಡಿಕೊಂಡ್ರೂ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಚೇಂಜಸ್ ಕೂಡ ಇರುತ್ತೆ. ಇಲ್ಲಿಂದ ಇಲ್ಲಿಗೆ 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ನಂತರ ಇಲ್ಲಿಂದ 3 ಇಂಚು ಸಾಕಾಗುತ್ತೆ. ಫ್ರಂಟ್ಗೆ 4 ತೊಗೊಂಡಿದ್ವಿ, ಇಲ್ಲಿ ಫ್ರಂಟಿಗೆ 3 ಇಂಚು ಸಾಕು. ಯಾಕೆಂದರೆ ಒಂದೇ ಇಂಚು ನಾವು ಇಲ್ಲಿ ಡಾಟ್ ಹಿಡಿತೀವಲ್ವ, ಹಾಗಾಗಿ ಇಲ್ಲಿ 1 ಇಂಚು ಸಾಕಾಗುತ್ತೆ. 2 ಇಂಚು ಸ್ಟಿಚಿಂಗಿಗೆ ಬೇಕು. ನೋಡಿ ಈ ರೀತಿಯಾಗಿ ಒಂದು 1/4 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಫ್ರಂಟಿಗಾದರೆ ಇಲ್ಲಿ ಡಾಟ್ ಎಲ್ಲ ಹಿಡಿತಾ ಇರ್ತೀವಿ. ಹಾಗೆಯೇ ಇಲ್ಲಿ ಕೂಡ ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ಇಲ್ಲಿ ಒಂದು 1/4 ಇಂಚು, ಅಲ್ಲಿ ಒಂದು 1/4 ಇಂಚು ಹೋಗಿರುತ್ತೆ. ಹಾಗಾಗಿ ಇಲ್ಲಿ ಸರಿ ಒಂದೇ ಒಂದು 1/4 ಇಂಚು ಮಾತ್ರ ಇಲ್ಲಿ ಎಕ್ಸ್ಟ್ರಾ ತೆಗೆದಾಕ್ಬಿಡಿ. ಆವಾಗ ನಿಮಗೆ ಕರೆಕ್ಟಾಗಿ ಫಿಟ್ಟಿಂಗು ಸಿಗುತ್ತೆ. ಇದು ಇಲ್ಲಿ 8 ಇಂಚುಗೆ ಅವ್ರದ್ದು ಎಷ್ಟಿದೆಯೋ ಬ್ಯಾಕ್ ಸೈಡು ಸೊಂಟದ ಸುತ್ತಳತೆ 8 ಇಂಚಿದೆ, ಅಷ್ಟು ತೊಗೊಂಡಿದ್ದೀನಿ. ಅಲ್ಲಿಂದ 3 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. 1 ಇಂಚು ಡಾಟ್ಗೆ 2 ಇಂಚು ನಮಗಿಲ್ಲಿ ಸ್ಟಿಚಿಂಗಿಗೆ ಬೇಕಲ್ಲ, ಅದಕ್ಕೆ 2 ಇಂಚು. ಇನ್ನು ಎಕ್ಸ್ಟ್ರಾ ಇರೋ ಬಟ್ಟೆ ಇದರಿಂದನೇ ನಿಮಗೆ ಫಿಟ್ಟಿಂಗು ಕರೆಕ್ಟಾಗಿ ಬರಲ್ಲ. ಇದನ್ನೆಲ್ಲ ನೀಟಾಗಿ ನೀವು ನೋಡ್ಕೊಳ್ಬೇಕು. ಈ ಥರ ಇಷ್ಟಿಷ್ಟು ಬಟ್ಟೆನೇ ನಿಮಗೆ ಅಲ್ಲಿ ಜಾಸ್ತಿ ಕಡಿಮೆ ಆಗೋದು. ನೋಡಿ ಇಲ್ಲಿ ಮೇಲೆ ಮಾತ್ರ ಜಾಸ್ತಿ ಮಾಡಬೇಡಿ, ಇದು ಇಷ್ಟೇ ಮಾಡಿ, ಇಷ್ಟಿಷ್ಟೇ ಮಾಡ್ಕೊಳ್ಳಿ ಸಾಕು.
ನಾನಿಲ್ಲಿ ನೆಕ್ಕನ್ನು ಕಟ್ಟಿಂಗ್ ಮಾಡೋದಿಲ್ಲ. ಇಲ್ಲಿಗೆ ಒಂದು ನಾಚನ್ನು ಹಾಕ್ಕೊಳ್ತೀನಿ ನಾನು. 2 ಕಾಲಿದೆಯಲ್ವ, ಇಲ್ಲಿಗೊಂದು ನಾಚನ್ನು ಹಾಕಿ ಇಟ್ಕೊಳ್ತೀನಿ. ಇದರಂತೆ ನಾನು ಅದನ್ನು ಸ್ಟಿಚಿಂಗ್ ಮಾಡುವಾಗ ಇದನ್ನು ನೋಡಿಕೊಂಡು ಮಾಡ್ಕೊಳ್ತೀನಿ. ಈಗ ಫ್ರಂಟು ಮತ್ತು ಬ್ಯಾಕ್ ಆಯಿತು. ಸ್ಲೀವ್ ಇವಾಗ ಇದು ಸ್ಲೀವ್ನ ಕಟಿಂಗಿಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಓಪನ್ ಇರೋದು ಈ ಕಡೆ ಇರಬೇಕು, ಈ ರೀತಿ ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು. ಈಗ ಅವ್ರಿಗೆ ಬೇಕಾಗಿರುವಂತಹದ್ದು ಉದ್ದ ಬಂದು 8 ಕಾಲಾದರೆ ಸಾಕು ಅವ್ರಿಗೆ. 8 ಕಾಲನ್ನ ಬೇಕಾಗಿರೋದು ನಮಗೆ. ಇವಾಗ ನಾವು ತೊಗೊಳ್ಬೇಕಾಗಿರೋದು 9 ಇಂಚನ್ನು ನಾನು ತೊಗೊಳ್ತಾ ಇದ್ದೀನಿ. ಉದ್ದ ಇಲ್ಲಿಂದ ನೋಡಿ, ಇಲ್ಲಿಂದ 9 ಇಂಚು ಉದ್ದ ತೊಗೊಳ್ತಾ ಇದ್ದೀನಿ, ಸಾಕು. ಅವರು ಸ್ವಲ್ಪ ಕಡಿಮೆನೇ ಇರಲಿ ಅಂತ ಹೇಳಿದ್ದಾರೆ, ಹಾಗಾಗಿ 9 ಇಂಚು ಉದ್ದನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡು 9 ಇಂಚಿಗೆ ಇಲ್ಲೊಂದು ಮಾರ್ಕನ್ನು ಮಾಡ್ಕೊಂಬಿಡಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 3.5 ಇಂಚಿಗೆ ಡೌನಿಂಗು 3.5 ಇಂಚಿಗೆ ಕೊಡಿ, ಸಾಕಾಗತ್ತೆ. 7ರಿಂದ 10, 9, 9.5 ಇಂಚುವರೆಗೂ ಸಾಕು. 3.5 10ರ ಮೇಲಾದರೆ ಒಂದು 3.75, 4ವರೆಗೂ ಹೋಗ್ಬೋದು. ಅದು ದೊಡ್ಡ ಸೈಜ್ ಮೇಲೂ ಕೂಡ ಆಗುತ್ತೆ. ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನಾನು ಇವಾಗ ಹೊಸದಾಗಿ ವೀಡಿಯೋಗಳು ಮಾಡೋದ್ರಿಂದ ನಾನು ಮಾತಾಡಿದ್ದನ್ನೇ ಮಾತಾಡ್ತಾ ಇರ್ತೀನಿ, ಏನೂ ಅಂದ್ಕೊಳ್ಬೇಡಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಹಾಗೆ ಇಲ್ಲಿ ಸ್ಲೀವ್ನ ಲೂಸ್ ಬಂದು 4.75 ಬೇಕು, 2 ಇಂಚು ಇಲ್ಲಿ ಸ್ಟಿಚಿಂಗಿಗೆ. ಈಗ ನಮಗೆ ಸ್ಲೀವ್ನ ಅಗಲ ಬಂದು ಇಲ್ಲಿಂದ 7.5 ಬೇಕು ಅವ್ರಿಗೆ. 7.5 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿಗೆ 7.5 ಬಂದಿದೆ. ಇಲ್ಲಿಂದ 2 ಇಂಚು ಸಾಕಾಗ್ತಾ ಇಲ್ಲ, ಬರೀ 1.25 ಇಂಚಷ್ಟು ಸಿಗ್ತಾ ಇದೆ. 1.25 ಅಷ್ಟು ಅಷ್ಟೇ ಸಿಗ್ತಾ ಇದೆ. ಇನ್ನು ನೆಕ್ಸ್ಟು ಇಲ್ಲಿ ಬಟ್ಟೆನ ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ, ಆವಾಗ ಸರಿ ಹೋಗುತ್ತೆ. ಈಗ ಇದಿಷ್ಟೇ. ಇಲ್ಲಿಂದ 1.5 ಇಂಚು ನೀವು ಮಾರ್ಕ್ ಮಾಡ್ಕೊಳ್ಳಿ. ದೊಡ್ಡ ಸೈಜ್ ಆದರೆ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. 2 ಇಂಚುವರೆಗೂ ತೊಗೊಳ್ಬೋದು, ಒಂದೊಂದು ಕಾಲು ಇಂಚು ಒಂದೊಂದು ಪಾಯಿಂಟು ತೊಗೊಳ್ಬೋದು. ಸ್ವಲ್ಪ ತುಂಬ ದೊಡ್ಡ ಸೈಜಲ್ಲಾದರೆ 2 ಇಂಚು ಅಷ್ಟೇ, ಅದ್ರ ಮೇಲೆ ಬರಲ್ಲ, 2 ಇಂಚು ತೊಗೊಳ್ಬೋದು. ಇನ್ನು ಇವರಿಗೆ 1.5, 1.25 ಇಂಚೇ ಸಾಕಾಗುತ್ತೆ, 1.5 ಇರಲಿ ಅಂತ ನಾನು ತೊಗೊಂಡಿದ್ದೀನಿ. ಅದು ಸ್ವಲ್ಪ ವರ್ಕ್ ಮಾಡಿರೋ ಬ್ಲೌಸ್ಗಾದರೆ ಸ್ವಲ್ಪ ಇದೇ ರೀತಿ. ನಾರ್ಮಲ್ ಬ್ಲೌಸ್ಗೂ ಸೇಮ್. ನೀವು ಇದು ತುಂಬಾ ಈಸಿ, ಕಷ್ಟ ಅಂತ ಹೇಳ್ತಾರೆ ಎಲ್ರೂ, ತುಂಬ ಈಸಿ ಇದು. ಒಂದು 4 ದಿನ ನೀವು ಇದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ, ಒಂದು ವೇಸ್ಟು ಬಟ್ಟೆನಲ್ಲಿ ಯಾವ್ದಾರ ಒಂದು ಬಟ್ಟೆನಲ್ಲಿ ಡೈಲಿ ಒಂದು ಅದನ್ನೇ ಪ್ರಾಕ್ಟೀಸ್ ಮಾಡಿಬಿಟ್ರೆ, ಒಂದೆರಡು ದಿನ ಮಾಡಿಬಿಟ್ರೆ ಸಾಕು, ಬಂದುಬಿಡುತ್ತೆ ನಿಮಗೆ. ತುಂಬಾ ಈಸಿ. ಇಲ್ಲಿಂದ 1.5ರಿಂದ ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪನೇ ಹಿಂಗೆ ಬಂದು ಈ ಥರ ಮಾರ್ಕ್ ಮಾಡಿ. ಎಷ್ಟು ಈಸಿಯಾಗಿ ಬಂತು ನೋಡಿ. ಇದು ಚಿಕ್ಕ ಅಳತೆ ಆಗಿರೋದ್ರಿಂದ ನಾನು ಇಷ್ಟೇ ಸಾಕು. ಶೇಪನ್ನ ಈಸಿಯಾಗಿ ಕೊಟ್ಕೊಂಡು ಬಿಡ್ಬೋದು ನಾವು. ಇದು ಬ್ಯಾಕ್ ಶೇಪ್ ಆಯಿತು. ಫ್ರಂಟ್ ತೆಗೆಯುವಾಗ ಇಲ್ಲಿಂದ ನಾವು ಇಲ್ಲಿ 1.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವಾ, ಇಲ್ಲಿಂದ ನೀವು ಈ ರೀತಿ ಟೇಪನ್ನು ಇಟ್ಕೊಳ್ಳಿ. ಎಷ್ಟು ಬರ್ತಾಯಿದೆ, 6.25 ಬರ್ತಾ ಇದೆ. ಇಲ್ಲಿಂದ ನೀವು ಈ ಟೇಪನ್ನು ಅರ್ಧ ಮಾಡ್ಕೊಳ್ಳಿ ಅಷ್ಟೇ. ಈ ಅರ್ಧ ಮಾಡಿಕೊಂಡು ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡ್ಬಿಡಿ. ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಒಂದು 1/4 ಇಂಚ್ ಅಷ್ಟೇ, ಜಾಸ್ತಿ ಬೇಡ, ಒಂದು 1/4 ಇಂಚಷ್ಟು ಈ ರೀತಿಯಾಗಿ ಶೇಪನ್ನ ಕೊಡಿ. ಅಷ್ಟೇ ಈಸಿ, ತುಂಬಾ ಈಸಿ ಇದು. ತುಂಬ ಅಂದರೆ ನೋಡೋಕ್ಕೆ ಅನಿಸ್ತಾ ಇರುತ್ತೆ, ಹೌದು ಎಷ್ಟೊಂದು ಇದೆಯೇನೋ ಅಂತ. ತುಂಬ ಈಸಿಯಾಗಿಯೇ ನೀವು ಮಾಡಿಬಿಡ್ಬೋದು. ಇಷ್ಟೇ ಇದರ ಕಟ್ಟಿಂಗು. ಇದನ್ನು ಇಲ್ಲಿಂದ ಒಂದು ಲೈನನ್ನು ಇಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ಬಟ್ಟೆಗೆ ನಾನು ಹೊಲಿಯುವಾಗ ಅಟ್ಯಾಚ್ ಮಾಡ್ಕೊಳ್ತೀನಿ. ಇದನ್ನೇ ನಾವಿಲ್ಲಿಗೆ ಕೊಡ್ಬೋದು. ಇದು ಈ ಬಟ್ಟೆನಲ್ಲೇ ನಾವು ಇಷ್ಟನ್ನೇ ಕೊಟ್ಬಿಡ್ಬೋದು. ಇದು ಶೇಪ್ನ ನಾನು ಆಮೇಲೆ ತಕ್ಕೊಳ್ತೀನಿ. ನೋಡಿ, ಇಷ್ಟು ಈ ರೀತಿಯಾಗಿಯೇ ಬರಬೇಕು. ಇದು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ಎಲ್ಲಿಗೆ ಫಿಟ್ಟಿಂಗ್ ಇರುತ್ತೆ ಅಲ್ಲಿಗೆ ನಾವು ಒಂದು ನಾಚನ್ನು ಎಲ್ಲದಕ್ಕೂ ಅಷ್ಟೇ ಈ ರೀತಿ ಹಾಕಿ ಇಟ್ಕೊಂಡ್ರೆ ನಿಮ್ಗೆ ಈಸಿ. ಇಲ್ಲಿ ಕೂಡ ಹಾಕ್ಕೊಳ್ಳಿ. ನೋಡಿ, ಇಷ್ಟೇ ಬ್ಲೌಸ್ ಕಟ್ಟಿಂಗು. ಒಂದು 10 ನಿಮಿಷದ ಒಳಗಡೆನೆ ನಾವು ಈ ಬ್ಲೌಸನ್ನು ಕಟ್ಟಿಂಗ್ನ ಮಾಡ್ಕೊಂಡು ಬಿಡ್ಬೋದು. ತುಂಬ ಈಸಿ ಇದು. ಸ್ಲೀವ್ ಕಟ್ಟಿಂಗ್ ವೀಡಿಯೋನ ನಾನು ನೆಕ್ಸ್ಟು ಸಪ್ರೇಟ್ ಹೋಗಿ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ, ನಿಮಗೆ ಈಸಿ ಆಗೋದಕ್ಕೋಸ್ಕರ. ನೋಡಿ ಎಷ್ಟು ಈಸಿಯಾಗಿ ನೋಡಿ, ಇಷ್ಟು ಬಟ್ಟೆಯಲ್ಲೇ ಸಾಕಾಗುತ್ತೆ ಇದು. ಅದಕ್ಕಾಯಿತು ನೋಡಿ. ಇದನ್ನು ನಾನು ಆಮೇಲೆ ಕಟ್ ಮಾಡ್ಕೊಳ್ತೀನಿ, ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡ್ಕೊಳ್ತೀನಿ. ಇದು ಕ್ರಾಸ್ ಪಟ್ಟಿಗೆ ನಮಗಿಲ್ಲಿ ಮಿಕ್ಕಿರುತ್ತೆ ಅಲ್ವಾ ಬಟ್ಟೆ, ನಾನು ತಿಳಿಸಿದ್ದೀನಿ ಅಲ್ವಾ, ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ ಅಂತ ಹೇಳಿದ್ನಲ್ವ, ಅದರಲ್ಲಿ ಇರುತ್ತೆ. ಆ ವಿಡಿಯೋನ ಚೆಕ್ ಮಾಡಿ, ಅದರಲ್ಲಿ ಯಾವ ರೀತಿ ಈ ಥರ ಇಷ್ಟೊಂದು ಬಟ್ಟೆಗಳನ್ನೆಲ್ಲ ಉಳಿಸ್ಕೋಬೋದು ಅನ್ನೋದ ತಿಳಿಸಿದ್ದೀನಿ. ಇದರಲ್ಲೇ ನೀವು ಈ ಕ್ರಾಸ್ ಪಟ್ಟಿಗೆ ಎಕ್ಸ್ಟ್ರಾ ಇನ್ನೊಂದು ಬೇಕಲ್ವ, ಅದನ್ನು ತೊಗೊಳ್ಬೋದು. ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿಗೆ ಇನ್ನು ಇಲ್ಲಿ ಕಟ್ ಮಾಡ್ತಿದ್ದೀವಲ್ಲ, ಈ ಕಂಕಳು ಶೇಪ್ ತೆಗೆದವಾಗ ಸಿಕ್ಕಿತ್ತಲ್ಲ ಈ ಬಟ್ಟೆನೂ ಕೂಡ ಇದೆ. ಇಷ್ಟು ಬಟ್ಟೆ ಈಗ ನೋಡಿ, ಇದು ತೊಗೊಂಡಿರೋದು 1 ಮೀಟ್ರ್ ಬಟ್ಟೆ. ನೋಡಿ, 9 ಇಂಚು ತೋಳು ಇದೆ. ಎಲ್ಲನೂ ಬಟ್ಟೆನ ಈ ರೀತಿ ಮಿಕ್ಕಿಸ್ಕೊಳ್ಬೋದು. ಇದರಲ್ಲೇ ನೀವು ಈ ಕ್ರಾಸ್ ಪಟ್ಟಿನ ಕಟ್ಟಿಂಗ್ನ ಮಾಡ್ಕೊಂಡು ಬಿಡ್ಬೋದು. ಇದರಲ್ಲೇ ಉಕ್ಸ್ ಪಟ್ಟಿನೂ ಕೂಡ ಆಗೋಗ್ಬಿಡ್ತವೆ. ಏನಿದು ಇಷ್ಟು ಬೇಕಾಗಲ್ಲ, ಇದು ಕಟ್ ಮಾಡ್ಕೊಳ್ತೀನಿ. 2 ಇಂಚು ಈ ಕ್ರಾಸ್ ಪಟ್ಟಿ ಇಷ್ಟೊಂದು ಬೇಕಾಗಲ್ಲ, 2 ಇಂಚು ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿನೇ ನಮಗೆ ಉಕ್ಸ್ ಪಟ್ಟಿಗೆ ಕಾಜಾ ಪಟ್ಟಿಗೆ ಎರಡಕ್ಕೂ ನಮ್ಗೆ ಇಲ್ಲೇ ಸಿಕ್ಬಿಡುತ್ತೆ. ಇದು ಪೈಪಿಂಗ್ ಏನಾದರೂ ಅಲ್ಲ, ಇದು ಎಮ್ಮಿಂಗ್ ಏನಾದರೂ ಮಾಡೋದಕ್ಕೆ ನೆಕ್ಗೆ ಕೊಡ್ಬೋದು. ಇನ್ನು ಇಷ್ಟು ಬಟ್ಟೆ ಮಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಇದರಲ್ಲಿ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಈಸಿ ಬ್ಲೌಸ್ ಕಟ್ಟಿಂಗ್ ಆಗಲಿ, ಯಾವುದನ್ನು ನಾವು ಹೊಲಿಯೋದಾಗಲಿ, ಏನೇ ಒಂದು ಡಿಸೈನ್ ಮಾಡೋದೇ ಆಗಲಿ, ಎಲ್ಲನೂ ಈಸಿನೇ. ಆದರೆ ಕಲಿಯುವಾಗ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇರುತ್ತೆ ಅಷ್ಟೇ. ನಾವು ಮನಸ್ಸಿಟ್ಟು ಕಲಿತ್ರೆ ಖಂಡಿತವಾಗ್ಲೂ ಯಾವುದು ಕಷ್ಟ ಆಗಲ್ಲ. ಇದು ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇವತ್ತವರೆಗೂ ನಾನು ಇದೊಂದೇ ಮೆಥಡನ್ನು ನಾನು ಫಾಲೋ ಮಾಡ್ತಿರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ನಾನೇನಾದರೂ ಮಾತಾಡಿದ್ದನ್ನೇ ಮಾತಾಡ್ತಾ ಇರ್ತೀನಿ ಒಂದೊಂದು ಸಾರಿ, ಏನಾದರೂ ತಪ್ಪು ಅನಿಸಿದರೆ ಕ್ಷಮಿಸಿ. ಧನ್ಯವಾದಗಳು.